ನಮಸ್ತೆ ಫ್ರೆಂಡ್ಸ್, ಎಲ್ರಿಗೂ. ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಶನಿವಾರ, ಬೆಳಗ್ಗೆ 10:30 ಆಗಿದೆ ಇವಾಗ. ಇವಾಗ ನಾನು ವ್ಲಾಗ್ ಶುರು ಮಾಡ್ತಿದ್ದೀನಿ. ಇವತ್ತು ಶನಿವಾರ, ನನ್ನ ಮಗನಿಗೆ ಇವತ್ತು ಹಾಫ್ ಡೇ ಇತ್ತು. ಬಟ್ ಏನೋ ಇವತ್ತು ರಜಾ ಕೊಟ್ಟಿದ್ದಾರೆ ಅವನಿಗೆ, ಅದಕ್ಕೆ ಅವ್ನು ಮನೇಲಿದ್ದಾನೆ. ನಾನು ಬೆಳಗ್ಗೆ ಎದ್ದು ಅಡುಗೆ ಕೆಲಸ ಎಲ್ಲ ಮುಗೀತು ನಂದು. ಇವಾಗ ನಾನು ಸ್ವಲ್ಪ ನೋಡಿ ಕರ್ಜಿಕಾಯಿ ಮಾಡೋಣ ಅಂತಂದು ಹೇಳ್ಬಿಟ್ಟು ಸ್ವಲ್ಪ ಎಳ್ಳು ಎಲ್ಲ ತೊಗೊಂಡಿದ್ದೀನಿ. ಯಾಕೆಂದರೆ ನಾನು ಒಬ್ಬಳೇ ಇದ್ದರೆ ಮಾಡ್ಕೊಳಕ್ಕಾಗಲ್ಲ, ತುಂಬ ಲೇಟಾಗ್ಬಿಡೋದು ಒಬ್ಬಳೇ ಮಾಡೋದು. ಅದಕ್ಕೆ ಇವತ್ತು ಹೆಂಗೋ ನನ್ನ ಮಗನಿಗೆ ರಜೆ ಇತ್ತಲ್ಲ, ಅವನು ಸ್ವಲ್ಪ ಹೆಲ್ಪ್ ಮಾಡ್ತಾನೆ ನನಗೆ. ಅದಕ್ಕೋಸ್ಕರನೇ ಅವನು ಇರೋವಾಗೇ ಸ್ವಲ್ಪ ಕರ್ಜಿಕಾಯಿ ಮಾಡ್ಕೊಳ್ಳೋಣ ಅಂತಂದು ಹೇಳ್ಬಿಟ್ಟು ಕರ್ಜಿಕಾಯಿ ಸಾಮಾನೆಲ್ಲ ತರಿಸಿದ್ದೀನಿ. ಅವನಿದ್ರೆ ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತಾನೆ ಎಲ್ಲದಕ್ಕೂ. ಯಾಕೆಂದರೆ ಗೊತ್ತಲ್ವ, ಕರ್ಜಿಕಾಯಿ ಮಾಡೋದಕ್ಕೆ ಒಬ್ಬರೇ ಇದ್ದರೆ ಆಗೋದಿಲ್ಲ, ಏನಿಲ್ಲ. ಆಮೇಲೆ ಬೇರೆ ಕೆಲಸನೂ ಇತ್ತು ನನಗೆ, ಅದಕ್ಕೋಸ್ಕರ ಹೆಂಗೂ ನನ್ನ ಮಗ ಇವತ್ತು ಮನೇಲಿದ್ದಾನಲ್ಲ, ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತೀನಿ ಅಂತ ಹೇಳ್ದ. ಅದಕ್ಕೆ ಸ್ವಲ್ಪ ಎಲ್ಲ ಹುರ್ಕೋತಾ ಇದ್ದೀನಿ ನೋಡಿ. ಶೇಂಗಾ ಬೀಜ ಎಲ್ಲ ತರಿಸಿದ್ದೀನಿ. ಅಂದರೆ ಜಾಸ್ತಿ ಏನು ಮಾಡೋದಿಲ್ಲ, ಕಡಿಮೆನೇ ಮಾಡ್ಕೊಳ್ಳೋದು. ರವೆ ಉಂಡೆ ಮಾಡೋಣ ಅಂದ್ಕೊಂಡಿದ್ದೆ, ಬಟ್ ರವೆ ಉಂಡೆ ಆದರೂ ತುಂಬ ದಿನ ಇಡೋಕ್ಕಾಗಲ್ಲ. ಅವನಿಗೆ ಕರ್ಜಿಕಾಯಿ ಅಂದರೆ ಇಷ್ಟ. ಜೊತೆಗೆ ಹೆಂಗೂ ಗಣೇಶ ಹಬ್ಬ ಬೇರೆ ಐತೆ, ಜೊತೆಗೆ ಊರಿಗೆ ಬೇರೆ ಕಳಿಸೋದಿದೆ. ಅದಕ್ಕೋಸ್ಕರ ಸ್ವಲ್ಪ ಮಾಡೋಣ ಅಂದ್ಬಿಟ್ಟು ಮನೇಲಿದ್ದಾನೆ, ಸ್ವಲ್ಪ ಹೆಲ್ಪ್ ಮಾಡಲಿ ಅಂದ್ಬಿಟ್ಟು ಮಾಡ್ತಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂದರೆ ಹೊಸ್ದಾಗಿ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನನ್ನ ವೀಡಿಯೋಸ್ನ. ಇನ್ನು ಲೈಕ್ ಮಾಡಿಲ್ಲ ಅಂತ ಹೇಳಿದ್ರೆ ಒಂದು ಲೈಕ್ ಮಾಡಿ. ವೀಡಿಯೋಸ್ ನೋಡ್ತಿದ್ದೀರಾ ಬಟ್ ಲೈಕ್ ಮಾಡ್ತಿಲ್ಲ, ಸೊ ಇನ್ನು ಲೈಕ್ ಮಾಡಿಲ್ಲ ಅಂತ ಹೇಳಿದ್ರೆ ಇವಾಗಲೇ ಒಂದು ಲೈಕ್ ಮಾಡಿ. ನೋಡಿ, ಬಿಳಿ ಎಳ್ಳು ತೊಗೊಂಡಿದ್ದೀನಿ ಸ್ವಲ್ಪ. ಕರ್ಜಿಕಾಯಿ ಮಾಡೋವಾಗ ಅಥವಾ ತಿಂಡಿಗಳು ಮಾಡೋವಾಗ, ಉಂಡೆಗಳು ಮಾಡೋವಾಗ ಜನ ಇದ್ದರೆ ಚೆನ್ನಾಗೆ, ಬಟ್ ಒಬ್ಬರೇ ಇರೋವಾಗ ಸ್ವಲ್ಪ ಕಷ್ಟ ಆಗುತ್ತೆ ಮಾಡ್ಕೊಳ್ಳೋಕ್ಕೆ. ಮಳೆನೇ ಬಿಡ್ತಾ ಇಲ್ಲ ಹೊರಗಡೆ ಹೋಗೋದಿಕ್ಕೂ. ಸ್ವಲ್ಪ ಹೊತ್ತು ಬಿಡುತ್ತೆ, ಸ್ವಲ್ಪ ಹೊತ್ತು ಬರುತ್ತೆ. ಏನು ಮಳೆನೋ ಇದು. ಮಳೆ ಬಂದರೂ ಕಷ್ಟ, ಹೋದ್ರೂ ಕಷ್ಟ ಅಲ್ವಾ? ಅಂದರೆ ಇವಾಗ ಸ್ವಲ್ಪ ಮಾಡ್ಕೊಳ್ಳೋದು, ಇನ್ನು ಸ್ವಲ್ಪ ಗಣೇಶ ಹಬ್ಬಕ್ಕೆ ಸ್ವಲ್ಪ ಎತ್ತಿಡೋಣ ಅಂತ. ಇನ್ನು ಗಣೇಶನ ಹಬ್ಬಕ್ಕೆ ಮಾಡೋಕ್ಕೆ ಟೈಮ್ ಇದೆಯಲ್ಲ, ಇವಾಗ ಸ್ವಲ್ಪ ಊರಿಗೆ ಕಳ್ಸೋಕೆ ಸ್ವಲ್ಪ ಬೇಕು. ಅದಕ್ಕೋಸ್ಕರ ಸ್ವಲ್ಪ ಗಣೇಶ ಹಬ್ಬಕ್ಕೆ ಸ್ವಲ್ಪ ಎತ್ತಿಟ್ಬಿಟ್ಟು ಆಮೇಲೆ ಊರಿಗೆ ಕಳ್ಸೋದಕ್ಕೆ ಸ್ವಲ್ಪ ಮಾಡ್ಕೋಬೇಕು. ಇನ್ನು ಊಟ ಆಗಿಲ್ಲ ನಂದು, ಊಟ ಮಾಡಬೇಕು. ಫಸ್ಟ್ ಇದು ಪುಡಿ ರೆಡಿ ಮಾಡ್ಕೊಂಬಿಟ್ಟು ಆಮೇಲೆ ಊಟ ಮಾಡೋಣ ಅಂತ. ನೋಡಿ ಇಷ್ಟ ಆಯಿತು. ಇದೇನು ಎಳ್ಳು ಜಾಸ್ತಿ ಉರಿ ಅವಶ್ಯಕತೆ ಇರಲ್ಲ, ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು.
ಕೆಲಸ ಮಾಡೋದಕ್ಕೂ ಟೈಮ್ ಆಗಲ್ಲ. ಲೈವ್ ಮಾಡ್ಕೊಂಡು ಮಾಡಿಕೊಂಡು ನೈಟ್ ಲೇಟಾಗಿ ಮಲ್ಕೊಳ್ಳೋದು, ಬೆಳಗ್ಗೆ ಬೇಗ ಎದ್ದೇಳೋದು, ನಿದ್ದೆ ಬೇರೆ ಇಲ್ಲ. ಕೆಲಸನೇ ಹೆವಿ ಕೆಲಸಗಳಾಗ್ಬಿಡ್ತು ಇವಾಗ, ಹಂಗಾಗ್ಬಿಟ್ಟಿದೆ. ಕರ್ಜಿಕಾಯಿ, ಉಂಡೆ ಎಲ್ಲನೂ ಮಾಡ್ತೀವಲ್ಲ, ಒಬ್ಬಟ್ಟಾಗಿರಲಿ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಾಗಿ ತಿನ್ಬೋದು. ಬಟ್ ಮಾಡೋಕೆ ಕಷ್ಟ ಅಲ್ವಾ? ಮಾಡೋಕೆ ಕಷ್ಟ, ತಿನ್ನೋಕೆ ಈಸಿಯಾಗಿರುತ್ತೆ, ತಿಂದ್ಬಿಡ್ತೀವಿ ಕೂತ್ಕೊಂಡು ಖುಷಿಯಾಗಿ ಚೆನ್ನಾಗಿದೆ ಅಂತ. ಮಾಡೋವಾಗ ನೋಡಿ ಎಷ್ಟು ಕಷ್ಟಪಡಬೇಕು, ಎಷ್ಟು ಕೆಲಸ ಹಿಡಿಯುತ್ತೆ ಅಲ್ವಾ ಹೆಣ್ಮಕ್ಳಿಗೆ. ಪಾಪ ಹೆಣ್ಮಕ್ಳು, ಗಂಡ್ಮಕ್ಳು ಮಾಡ್ತಾರೆ ಇಲ್ಲ ಅಂತಲ್ಲ, ಆದ್ರೂ ಹೆಣ್ಮಕ್ಳಿಗೆ ಅದ್ರಾಗೂ ನಮ್ಮ ಥರ ಸಿಂಗಲ್ಲಾಗಿದ್ದಾಗ ಮಾಡೋಕೆ ಕಷ್ಟ. ಉಂಡಿಗಳು ಮಾಡಬೇಕು ಅಂದರೆ ಜನ ಇರಬೇಕು ಮನೆ ತುಂಬ. ಆವಾಗ ಎಲ್ಲರೂ ಒಂದೊಂದು ಕೆಲಸ ಮಾಡ್ಕೊತೀವಲ್ಲ, ಕಣ್ಣಿಗೆ ಕಾಣಿಸಲ್ಲ. ಅದೇ ಒಬ್ಬರೇ ಇದ್ಬಿಟ್ಟು ಎಲ್ಲನೂ ಮಾಡಬೇಕು ಅಂದಾಗ ಸಾಯಂಕಾಲದಷ್ಟೊತ್ತಿಗೆ ಹೆಣ ಬಿದ್ದಿರುತ್ತೆ, ಮಲ್ಕೊಂಡ್ರೆ ಸಾಕಪ್ಪ ಅನ್ನಿಸ್ಬಿಟ್ಟಿರುತ್ತೆ. ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್.
ನೋಡಿ, ಎಲ್ಲನೂ ಹುರ್ಕೊಂಡಿದ್ದೀನಿ. ಎಳ್ಳು, ಶೇಂಗಾ ಬೀಜ, ಕಡಲೆ, ಜೊತೆಗೆ ಕೊಬ್ಬರಿ ಎಲ್ಲನೂ ಹುರ್ಕೊಂಡಿದ್ದೀನಿ. ಜೊತೆಗೆ ಎಳ್ಳನ್ನು ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಯಾಕೆ ಅಂತೇಳಿದ್ರೆ ಎಳ್ಳು ಜಾಸ್ತಿ ಹಾಕೋದ್ರಿಂದ ಟೇಸ್ಟ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ಬಿಳಿ ಎಳ್ಳನ್ನು ತೊಗೊಂಡು ಬಂದು ಹುರಿದ್ಬಿಟ್ಟು ಸ್ವಲ್ಪ ಹಾಕಿ, ಜಾಸ್ತಿ ಸ್ವಲ್ಪ ಹಾಕಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಎಳ್ಳನ್ನ ಜಾಸ್ತಿ ಹಾಕ್ತೀನಿ ನಾನು. ಇವಾಗ ಅಷ್ಟು ಅರ್ಧ ಅರ್ಧ ಕೆಜಿ ತರಿಸಿದ್ದೆ ಎಲ್ಲ ನಾನು, ಕಡಲೆ ಬೀಜ, ಶೇಂಗಾ ಬೀಜ ಎಲ್ಲ. ಅದ್ರ ಜೊತೆಗೆ ಎಳ್ಳನ್ನು ಸಹ ಅರ್ಧ ಕೆ ಜಿನೇ ತರಿಸ್ಬಿಟ್ಟು ಹಾಕಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟ್ ಎಲ್ಲನೂ. ಅದಕ್ಕೋಸ್ಕರ ಸ್ವಲ್ಪ ಎಳ್ಳನ್ನ ಜಾಸ್ತಿ ಹಾಕಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ನನ್ನ ಮಗ ನಾನು ಇಬ್ಬರು ಸೇರಿಕೊಂಡು ತುಂಬಿ ಕರಿತಾ ಇದ್ದೀವಿ ಇವಾಗ. ಅವನೆಲ್ಲ ತುಂಬಿಕೊಡ್ತಾ ಇದ್ದ, ಸೊ ನಾನು ಕರಿತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು. ಲಾಸ್ಟಲ್ಲಿ ಯಾವುದನ್ನು ಎಣ್ಣೆಲಿ ಏನು ಬಿಟ್ಕೊಂಡಿರಲಿಲ್ಲ, ತುಂಬ ಚೆನ್ನಾಗಿ ಬಂದಿದ್ದಾವೆ ಕರ್ಜಿಕಾಯಿಗಳು. ನೋಡಿ, ಈ ಥರ ಬಂದಿದೆ. ಸೊ ಮಾಡೋವಾಗ ಸ್ವಲ್ಪ ಎಳ್ಳನ್ನ ಜಾಸ್ತಿ ಸೇರಿಸಿ ತುಂಬ ಚೆನ್ನಾಗಿರುತ್ತೆ. ಇಡೀ ದಿನ ಕರ್ಜಿಕಾಯಿ ಮಾಡೋದ್ರಲ್ಲೇ ಟೈಮ್ ಆಗೋಯಿತು ನಮಗೆ. ಇಬ್ಬರೇ ಮಾಡಿದ್ರಿಂದ ಇಡೀ ದಿನ ಇದರಲ್ಲೇ ಆಗೋಯಿತು ನಮಗೆ. So thank you friends, thank you so much. ಯಾರೆಲ್ಲ ನೋಡ್ತಾ ಇದ್ದೀರಾ ಒಂದು ಲೈಕ್ ಮಾಡಿ. Thank you.